ತುಂಬ ಸರಿ ನಾನು ಬರಬೇಕು ಅಂತ ಅಂದ್ಕೊಂಡ್ರೂ ಬರೋಕ್ಕಾಗ್ತಿರ್ಲಿಲ್ಲ. ದೇವಸ್ಥಾನ ಇನ್ನೊಂದು ವಿಶೇಷ ಏನಂದರೆ, ರಾಹು ಕಾಲದಲ್ಲಿ ದೇವರನ್ನು ಪೂಜೆ ಮಾಡೋದು. ನಮಸ್ಕಾರ ಕನ್ನಡಿಗರಿಗೆ, ಎಲ್ಲರೂ ಖುಷಿಯಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಖುಷಿಯಾಗಿದ್ದೀನಿ. ಸೊ ಫೈನಲ್ ಆಗಿ ಒನ್ ಕೆ ಕೂಡ ಕಂಪ್ಲೀಟ್ ಮಾಡಿದರೆ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾನು ಹೊರಟಿರೋದು ಬನಶಂಕರಿ ದೇವಿ ದೇವಸ್ಥಾನಕ್ಕೆ. ಈ ಒಂದು ದೇವಸ್ಥಾನಕ್ಕೆ ನೀವು ಬಸ್ಸಲ್ಲಿ ಕೂಡ ಬರ್ಬೋದು, ಹಾಗೆ ಮೆಟ್ರೋ ವ್ಯವಸ್ಥೆ ಕೂಡ ಇದೆ. ಮೆಟ್ರೋದಲ್ಲಿ ಬೇಕಾದರೂ ಬರ್ಬೋದು. ಮೆಟ್ರೋ ಸ್ಟೇಷನಿಂದ ಒಂದು ಮುನ್ನೂರ ಮುನ್ನೂರು ಮೀಟ್ರ್ ಆಗಿರುತ್ತೆ ಅಷ್ಟೇ. ಸೊ ಈಸಿಯಾಗಿ ನೀವು ಇದಕ್ಕೆ ಬರ್ಬೋದು ದೇವಸ್ಥಾನಕ್ಕೆ. ಸೊ ನೀವು ಮೆಟ್ರೋದಲ್ಲಿ ಬಂದರೆ ಇಲ್ಲಿ ಬನಶಂಕರಿ ಸ್ಟಾಪ್ ಅಂತ ಇದೆ. ಇಲ್ಲಿ ನಿಮ್ಗೆ ಕಾಣಿಸ್ತಿದೆಯಲ್ಲ, ಇದೇ ಬನಶಂಕರಿ ಸ್ಟಾಪು. ಈ ಬನಶಂಕರಿ ಸ್ಟಾಪಿಂದ ಇಲ್ಲಿ ಪಕ್ಕಕ್ಕಿರೋದೇ ದೇವಸ್ಥಾನ. ಇವತ್ತು ಹಬ್ಬ ಇರೋದಕ್ಕಂತ ಸಿಕ್ಕಾಪಟ್ಟೆ ರಶ್ ಆಗಿದೆ. ಸೊ ನೀವಿಲ್ಲಿ ಗಾಡಿ ಪಾರ್ಕಿಂಗ್ ನೋಡ್ತಿರ್ಬೋದು. ಇಲ್ಲಿ ಒಂದು ಗಾಡಿಗೆ ಹತ್ತು ರೂಪಾಯಿ ತಗೊತಾರೆ ಪಾರ್ಕಿಂಗ್ಗೆ. ಈ ಕ್ರೌಡಲ್ಲಿ ನನ್ನ ವಾಯ್ಸ್ ಕೇಳಿಸೋದು ಸ್ವಲ್ಪ ಡೌಟೇ ಅನಿಸುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಈ ಒಂದು ದೇವಸ್ಥಾನಕ್ಕೆ ಇಷ್ಟೊಂದು ಭಕ್ತಾದಿಗಳು ಯಾಕೆ ಇಷ್ಟೊಂದು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ, ಮತ್ತು ಈ ಒಂದು ದೇವಸ್ಥಾನದ ಪ್ರಾಮುಖ್ಯತೆ ಏನು ಅನ್ನೋದನ್ನು ನಿಧಾನಕ್ಕೆ ಹೋಗ್ತಾ ಹೋಗ್ತಾ ತಿಳ್ಕೊಳ್ಳೋಣ. ತುಂಬ ಸರಿ ನಾನು ಬರಬೇಕು ಅಂತ ಅಂದ್ಕೊಂಡ್ರೂ ಬರೋಕ್ಕಾಗ್ತಿರ್ಲಿಲ್ಲ. ಇವತ್ತು ಬರೋದಕ್ಕೆ ಸಮಯ ಕೂಡ ಬಂತು ಅನಿಸುತ್ತೆ. ದೇವರು ಕರ್ಸ್ಕೋಬೇಕು ಅಂತ ಹೇಳ್ತಾರಲ್ಲ, ಅದು ಇದೆ ಅನಿಸುತ್ತೆ ನನ್ನ ಪ್ರಕಾರ. ನಾನು ಈ ಒಂದು ದೇವಸ್ಥಾನದ ಬಗ್ಗೆ ಕೇಳಿರೋ ಪ್ರಕಾರ, ಅಂದರೆ ಭಕ್ತಾದಿಗಳು ಹೇಳಿರೋ ಪ್ರಕಾರ, ತುಂಬಾ ಶಕ್ತಿಶಾಲಿಯಾಗಿರೋ ಈ ಒಂದು ದೇವಸ್ಥಾನ. ಹರಕೆ ಹೊತ್ತು ಭಕ್ತಾದಿಗಳಿಗೆ ಯಾವತ್ತೂ ಇಲ್ಲ ಅಂತ ಹೇಳಿಲ್ಲ ಆ ತಾಯಿ. ಖಂಡಿತ ಹರಕೆಗಳು ಈಡೇರುತ್ತೆ ಅಂತ ಹೇಳ್ಬಿಟ್ಟು ನಾನು ಕೇಳಿದ್ದೀನಿ. ಸೊ ಕಣ್ಣಾರೆ ಕೂಡ ನೋಡಿದ್ದೀನಿ. ಇವತ್ತು ಇಷ್ಟೊಂದು ರಶ್ ಇದೆ ಅಂದರೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ರಶ್ ಇದೆ. ಸೊ ಲೈನಲ್ಲಿ ಹೋಗ್ತಾನೆ ಇದ್ದೀವಿ, ಅವಾಗಿಂದ ಹೋಗ್ತಾನೆ ಇದ್ದೀವಿ. ಎರಡು ಅವರ್ ಮೇಲಾಯಿತು, ಇನ್ನೂ ದರ್ಶನ ಸಿಕ್ಕಿಲ್ಲ. ಕಾದು ನೋಡೋದ್ರಲ್ಲಿ ಆ ಕಾದು ಏನು ದೇವ್ರನ್ನ ನೋಡಿದ್ರೆ ಅಷ್ಟೊಂದು ಖುಷಿ ಆಗುತ್ತಲ್ಲ, ಆ ಖುಷಿ ಸಡನ್ನಾಗಿ ಹೋದಾಗ ಸಿಗೋದಿಲ್ಲ. ಈ ಥರ ಕಾದ್ಬಿಟ್ಟು ನೋಡಿದ್ರೇ ಸಿಗೋದು. ಫೈನಲ್ ಆಗಿ ಹತ್ರ ಬಂದ್ವಿ. ಇನ್ನೊಂದೇನಪ್ಪ ಅಂದರೆ ದೇವ್ರ ಪಲ್ಲಕ್ಕಿ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ನನ್ನ ಜೊತೆ ನೀವು ಕೂಡ ನೋಡಿ.
ಸೊ ಈ ಒಂದು ದೇವಸ್ಥಾನ ಇನ್ನೊಂದು ವಿಶೇಷ ಏನಂದರೆ, ರಾಹು ಕಾಲದಲ್ಲಿ ದೇವರನ್ನು ಪೂಜೆ ಮಾಡೋದು. ನೀವು ಎಲ್ಲ ದೇವಸ್ಥಾನದಲ್ಲೂ ನೋಡಿರ್ಬೋದು, ರಾಹು ಕಾಲದಲ್ಲಿ ಒಂದು ನಮ್ಮ ಹಿಂದೂ ಸಂಸ್ಕೃತಿಯ ಪ್ರಕಾರ ಅದೊಂದು ಕೆಟ್ಟ ವೇಳೆ ಅಂತ ಹೇಳ್ಬಿಟ್ಟು ಆಗುತ್ತೆ. ಆ ಒಂದು ಸಮಯದಲ್ಲಿ ಆ ಪೂಜೆನ ಮಾಡೋದಿಲ್ಲ. ಈ ಒಂದು ದೇವಸ್ಥಾನದಲ್ಲಿ ಪೂಜೆನ ಮಾಡ್ತಾರೆ. ಅದರ ಹಿಂದೆ ಒಂದು ದೊಡ್ಡ ಕಥೆನೇ ಇದೆ. ನಾನು ಆವಾಗಲೇ ಹೇಳಿದ್ನಲ್ಲ, ದೇವ್ರನ್ನ ಕಾದು ನೋಡೋದ್ರಲ್ಲಿ ಇರೋ ಖುಷಿ ಬೇರೆ ಎಲ್ಲೂ ಸಿಗಲ್ಲ ಅಂತ ಹೇಳ್ಬಿಟ್ಟು. ಸೊ ಇವಾಗ ನನಗೆ ಆ ಖುಷಿ ಸಿಗ್ತಾ ಇದೆ. ಫೈನಲಿ ಒಂದು ದರ್ಶನ ಪಡೆದು ತುಂಬಾ ಖುಷಿ ಆಯಿತು, ಮನಸ್ಸಿಗೆ ನೆಮ್ಮದಿ ಅಂತ ಅನ್ನಿಸ್ತು. ತಾಯಿ ದರ್ಶನ ಮುಗಿದ್ಮೇಲೆ ನಾವು ಹೊರಟಿರೋದು ಇವಾಗ ಪ್ರಸಾದ ತಗೊಳ್ಳೋದಕ್ಕೆ. ಅದಕ್ಕೂ ಕ್ಯೂ ತುಂಬಾ ದೊಡ್ಡದಾಗಿದೆ. ಆ ದೊಡ್ಡದಾಗಿರೋ ಕ್ಯೂ ಅಲ್ಲಿ ಹಾಗೆ ಒಂದು ಆ ಚಿಕ್ಕ ಕಥೆನ ಹೇಳ್ತೀನಿ. ಹಿಂದೆ ಒಂದು ಸರಿ ಮೂವರು ಪತಿವ್ರತೆಯರು ಈ ಒಂದು ದೇವಸ್ಥಾನಕ್ಕೆ ಬರ್ತಾರೆ. ಬಂದು ಅರ್ಚಕರಿಗೆ ರಾಹುಕಾಲದಲ್ಲಿ ದೇವಿಯನ್ನು ಪೂಜೆ ಮಾಡೋದಕ್ಕೆ ಒತ್ತಾಯ ಮಾಡ್ತಾರೆ. ಆಗ ಅರ್ಚಕರು ಬನಶಂಕರಿ ದೇವಿಯನ್ನು ಪೂಜೆ ಮಾಡಿ ಹೊರಗೆ ಬರೋದ್ರಲ್ಲೇ ಮೂವರು ಪತಿವ್ರತೆಯರು ಅಲ್ಲಿ ಇರೋದಿಲ್ಲ, ಮೂವರು ಮಾಯವಾಗಿರ್ತಾರೆ. ಸ್ವತಃ ದೇವಿಯರೇ ಬಂದು ರಾಹುಕಾಲದಲ್ಲಿ ಪೂಜೆಯನ್ನು ಮಾಡಿದರೆ ಏನೂ ಆಗೋದಿಲ್ಲ ಅಂತ ತೋರಿಸಿಕೊಟ್ಟ ಹಾಗಿತ್ತು. ಮತ್ತು ದೇವಿಯ ಭಕ್ತರು ಎಲ್ಲ ತೊಂದರೆಯಿಂದ ಮುಕ್ತಿಯನ್ನು ಪಡೆದುಕೊಳ್ತಾರೆ, ದುಃಖದಿಂದ ಪಾರಾಗ್ತಾರೆ ಅನ್ನೋದು ಈ ಒಂದು ದೇವಸ್ಥಾನದ ಬಲವಾದ ನಂಬಿಕೆ ಆಗಿದೆ. ಹಾಗೆ ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಕನ್ನಡ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.